ಸರ್, ನೀವು ಬಿಜೆಪಿ ಗೆಲುವು ಅಂತ ಹೇಳಿದ್ರಿ. ನೀವು ಸಮಾನ ಮನಸ್ಕರು ಅನೇಕ ದಿನಗಳಿಂದ ಅಥವಾ ಅನೇಕ ತಿಂಗಳುಗಳಿಂದ ಪಾರ್ಟಿಯ ಚೌಕಟ್ಟಿನೊಳಗಡೆ ಬಂದು ಮೀಟಿಂಗ್ ಅನ್ನ ಮಾಡಿದ್ದಾಗಲಿ ಅಥವಾ ಅಧ್ಯಕ್ಷ ನಿಮ್ಮನ್ನು ಕರೆದು ಈ ರೀತಿ ಚರ್ಚೆ ಮಾಡಿದ ನಾವು ನೋಡಿಲ್ಲ. ಆದ್ರೆ ನೀವು ಪಾರ್ಟಿ ಒಳಗೆ ಇದ್ರಿ ಸರಿ, ಯಾಕಂದ್ರೆ ಯತ್ನಾಳ್ ಅವರು ಉಚ್ಚಾಟನೆ ಆದ್ರೂ ಕೂಡ ಅವ್ರು ಈ ಹಿಂದೆ ಇದರಲ್ಲಿ ಹೋರಾಟ ಮಾಡಿದ್ರು, ರಮೇಶ್ ಜಾರಕಿಹೊಳಿ ತಾವೆಲ್ಲರೂ ಕೂಡ ಕೋರ್ಟ್ಗೆ ಹೋಗಿದ್ರಿ. ಬಟ್ ನೀವು ಪಕ್ಷದ ಗೆಲುವು ಅಂತ ಹೇಳಿದ್ರಿ, ಹೇಗೆ ಇದನ್ನ ಡಿಸ್ಕ್ರೈಬ್ ಮಾಡ್ತೀರಿ?
ಸಿ ಪಕ್ಷದ ಗೆಲುವಂತ ಯಾಕೆ ಹೇಳಿದ್ವಿ ಅಂದರೆ, ನಾವು ಇದನ್ನು ಹೋರಾಟ ಶುರು ಮಾಡಿದ್ದೆ ಪಕ್ಷದ ಹೆಸರಲ್ಲಿ ಬಸವ ಕಲ್ಯಾಣದಿಂದ ಬಳ್ಳಾರಿಗೆ ನೂರ ಎಂಬತ್ತು ಕಿಲೋಮೀಟ್ರು ನಾವೇನು ಪಾದಯಾತ್ರೆ ಮಾಡಬೇಕು, ಇದಕ್ಕೊಂದು ಅವೇರ್ನೆಸ್ ತರಬೇಕು.
ಹ್ಮ್
ಆ ವರ್ಗ, ಆ ವಾಲ್ಮೀಕಿ ವರ್ಗ ಈ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿದೆ. ಮೈಸೂರು ಕಡೆಗೂ ಮತ್ತು ಚಿತ್ರದುರ್ಗ ಮತ್ತು ದಾವಣಗೆರೆ ಕಡೆಗೆ ಇನ್ಕ್ಲೂಡ್ ಆಗಿದ್ರು ಕೂಡ ಇದು ಭಾಳಷ್ಟು ಅತಿ ಹೆಚ್ಚಿನ ಮತ್ತು ರಿಸರ್ವೇಷನ್ಸಲ್ಲಿ ಇವತ್ತಿಗೂ ಕೂಡ ಸಂವಿಧಾನದಡಿಯಲ್ಲಿ ಅವರಿಗೆ ಶಾಸನಬದ್ಧವಾಗಿ ಮತ್ತು ಸಂವಿಧಾನಬದ್ಧವಾಗಿ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಅದು ಮಾಡ್ತಾ ಇದೆ. ಹಾಗಾಗಿ ನಾವು ಶುರು ಮಾಡಿದ್ದೇ ಪಾರ್ಟಿ ಹೆಸರಲ್ಲಿ. ಅದನ್ನು ನಾವು ವೈಯಕ್ತಿಕವಾಗಿ ನಾವೆಲ್ಲೂ ಕೂಡ ಶುರು ಮಾಡಿರಲಿಲ್ಲ. ನನ್ನ ಹೆಸರಲ್ಲಿ ಆಗಬೇಕು ಅಥವಾ ನಮ್ಮ ಗುಂಪಲ್ಲಿ ಹೆಸರು ಆಗಬೇಕು ಅನ್ನೋದು ನಮ್ದು ಯಾರ್ದೂ ಇಚ್ಛೆ ಇಲ್ಲ. ಇದು ಕರ್ನಾಟಕದ ಸಾರ್ವಜನಿಕರದ್ದು. ಪಾರ್ಟಿ ಪ್ರತಿಪಕ್ಷವಾಗಿ ನಮಗೆ ಇರ್ತಕ್ಕಂಥವರಿಂದ ಸಹಕಾರ ಸಿಗ್ತಾ ಇಲ್ಲ, ವಕ್ಫಿಗೂ ಸಹಕಾರ ಸಿಗಲಿಲ್ಲ, ಇದಕ್ಕೂ ಕೂಡ ನಾವು ಎತ್ಕೊಂಡಂಥ ಸಂದರ್ಭದಲ್ಲಿ ಇದಾಗಲಿಲ್ಲ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಫ್ಲೋರ್ ಆಫ್ the house ಮಾತನಾಡಬೇಕಾದ್ರೆ ಅಲ್ಲಿ ಅನೇಕ ಸಂದರ್ಭದಲ್ಲಿ ಅವರು ಎತ್ತಿದ್ರು ಕೂಡ ಅದನ್ನು ಹೊರಗಡೆ ಬಂದ್ಬಿಟ್ಟು ಪ್ರತಿಭಟನೆ ಅಥವಾ ಮತ್ತೊಂದು ಅದನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲಿ ಅಥವಾ ಅದಕ್ಕೆ ಏನನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ಬೇಕಿತ್ತು, ಅದನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗಲಿಲ್ಲ. ಅದಕ್ಕೆ ನ್ಯಾಚುರಲಿ ನಾವು ಅದಕ್ಕೆ ಕೋರ್ಟಿಗೆ ಹೋಗ್ಬೇಕಂತ ಅವಶ್ಯಕತೆ ನಮಗೆ ಅನಿವಾರ್ಯ ಆಯಿತು. ಯಾಕಂದರೆ ಕರ್ನಾಟಕ ಸರ್ಕಾರದ ಮೇಲೆ ವಿಶ್ವಾಸವನ್ನು ಈ ವಿಚಾರದಲ್ಲಿ ನಾವು ಕಳ್ಕೊಂಡಿದ್ವಿ.
ಸರ್, ಅಂದ್ರೆ ಡಿಸಿಷನ್ ಮೇಕಿಂಗ್ ಅಲ್ಲಿ ಪಕ್ಷದ ಪ್ರಮುಖರು ಎಡವಿದ್ರು ಅಂತ.
ಈ ಇವಾಗಿರ್ತಕ್ಕಂಥ ಆರ್ಗನೈಸೇಷನ್ ಏನಿದೆ, ಆರ್ಗನೈಸೇಷನು ಎಲ್ಲರಿಗೂ ಅಂತ ನಾನು ಹೇಳಲ್ಲ, ಸೀನಿಯರ್ಸ್ ಹತ್ರ ನಾವು ಕನ್ಸಲ್ಟ್ ಮಾಡಿದ್ವಿ. ಭಾಳಷ್ಟು ಜನ seniors, B J P seniors ಹತ್ರನೂ ಕನ್ಸಲ್ಟ್ ಮಾಡಿದ್ವಿ. ಅದನ್ನು ಪಕ್ಷದ ಹೊರಗಡೆಗೂ ಕೂಡ ಇದು ಮಾಡಿದ್ವಿ. ಆಮೇಲೆ ಕೇಂದ್ರದಲ್ಲಿ ನಾವು ಮಾತನಾಡಬೇಕಾದ್ರೂ ಕೂಡ ಇದನ್ನು ನಾವು ಹೀಗೆ ಮಾಡಬೇಕು ಅಂತ ಇದ್ವಿ. ವಕ್ಫಿಗೆ ಮಾಡ್ದಂಗೆ ನಾವು ಪಾರ್ಲಿಮೆಂಟ್ರಿ ಅನೆಕ್ಸರಲ್ಲಿ ಕುತ್ಕೊಂಡು ನಾವು ಮೂರ್ನಾಲ್ಕು ಮೀಟಿಂಗು ನಮಗೆ ಜಗದಾಂಬಿಕಾ ಪಾಲ್ ಅವರು ಕರೆಸಿ ನಮಗೆ ಮಾಡಿದರು. ಅವರು ಬಿ ಜೆ ಪಿ ಪಕ್ಷದವರು ಅಂತ ಮಾಡಿದರೆ ಹೊರತು ಗುಂಪು ಅಂತ ಮಾಡಲಿಲ್ಲ. ನಮಗೆ ಯಾ ನಮ್ಗೆ ಯಾರಿಗೂ ಕೂಡ ಆ ಆಹ್ವಾನವನ್ನು ಮಾಡಿರಲಿಲ್ಲ. ಮಾಹಿತಿನ ಮಾತ್ರ ಕೊಟ್ಟಿದ್ರು, ಹಿಂಗೆ ನಡೀತದೆ ಅನ್ನೋದು. ಅದು ಇದು ಮಾಡೋದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆನೇ ಈ ಥರದ್ದು ಮಾಹಿತಿ ಇತ್ತು. ಯಾಕಂದರೆ ಈಗಾಗಲೇ ಒಂದು ಮೀಟಿಂಗ್ ಮುಂಚೆ ಆಗಿತ್ತು, ಅದರಲ್ಲಿ ಅರವಿಂದ್ ಲಿಂಬಾವಳಿ ಇರಲಿಲ್ಲ ಅವತ್ತು, he was out of country. But next meeting ಮಾಡಿದಾಗ ನಿಮ್ಮ ಟೀಮಿಂದ ಎಲ್ಲರೂ ಕೂಡ ಇರ್ತಾರೆ ಅನ್ನೋದನ್ನು ಮಾಹಿತಿನ ನಮಗೆ ಹೇಳಿದರು. ಅರವಿಂದ್ ಲಿಂಬಾವಳಿಯವ್ರು ಹೋಗಿದ್ದು ನಮಗೆ ಭಾಳ ಸಂತೋಷನೂ ಇದೆ. ಮತ್ತು ಆ ನಮ್ಮ ಕಡೆಯಿಂದ ಅಲ್ಲಿ ಪ್ರತಿನಿಧಿಯಾಗಿ ಹೋಗಿ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಮಾಡ್ತಕ್ಕಂಥ ಸಭೆ ಒಂದು ಸೂಕ್ತವಾಗಿರ್ತಕ್ಕಂಥ ಮಾರ್ಗವನ್ನು ಕಂಡು ಹಿಡ್ಕೊಂಡಿದೆ ಅಂತಕ್ಕಂಥ ವಿಶ್ವಾಸ ಇದೆ. ನಮ್ಮ ಅನಿಸಿಕೆಗಳು ಅಲ್ಲೇನು ಹೇಳಿದ್ವಿ ಅಥವಾ ಇಲ್ಲಿವರೆಗೂ ನಾವೇನು ಹೇಳ್ತಾ ಬಂದಿದ್ವಿ, it is everything is gone on record ನಾವು ರೆಕಾರ್ಡ್ ನಾವು. ಸೊ I think Arvind Limbavali ಅವರು is senior most man. So ಅವರು ಕರೆಕ್ಟಾಗಿ ಅದನ್ನು ವಾದವನ್ನು ಯಾವುದೇ ತಂಡ ಅಥವಾ ಇದರಿಂದ ಬಿ ಜೆ ಪಿ ಪಕ್ಷದ ಪರವಾಗಿ ಏನು ಮಾತನಾಡಬೇಕು ಅಥವಾ ಬಿ ಜೆ ಪಿಯ ಇವತ್ತು ಸ್ಥಿತಿಗತಿಗಳೇನಿದ್ದಾವೆ ಅದನ್ನು ಮಾಡ್ತಕ್ಕಂಥ ಕೆಲಸಕ್ಕೆ ಅವರು ಮುಂದಾಗಿದ್ದಾರೆ ಮತ್ತು ಮಾಡಿದ್ದಾರೆ.
ಅವತ್ತು ಸಂಧಾನ ಏನಾದ್ರು ಆಯ್ತಾ ವಿಜಯೇಂದ್ರ ಮತ್ತೆ ಲಿಂಬಾವಳಿ ನಡುವೆ? ಅದೇನು?
I think ಒಳಗಡೆ ನಡೆದಿದ್ದನ್ನು ನಾನು ಹೇಳೋದಕ್ಕೆ ಅವರು ಹೇಳಲಿಲ್ಲ, ನಾನು ಒಳಗಡೆಗೆ ನಾನು ಇರಲಿಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಮಾತನಾಡೋದು ಸೂಕ್ತ ಅಲ್ಲ ಅಂತ ಹೇಳಿದೆ. ಅರವಿಂದ್ ಲಿಂಬಾವಳಿ ಅವರು ಏನು ಬ್ರೀಫಿಂಗ್ ಕೊಡಬೇಕೋ ಅದನ್ನು ಕೊಟ್ಟಿದ್ದಾರೆ. ಈಗ I think I we should I I will stop it there.